ರಾಮ
Ready? 1, 2, 3.
ಸುಂದ್ರ,
ರಾಣಿ ನಂದು ನಂದು ಸುಸ್ತಾಗ್ಬಿಡಿ.
ನಂದಾಕಿಸ್ಕೋ
ಆಯ್ತು ಆಯ್ತು ಇರಿ, ಯಾಕೆ ಇಷ್ಟೊಂದು ಅರ್ಜೆಂಟ್ ಅಲ್ಲಿ ಇದ್ದೀರಾ? ಇವು ಮೂರು ಜನನು ಈಟಿಗೆ ಬಂದ್ಬಿಟ್ಟಬೇಕಪ್ಪ ಇವು. ಸೋ ರಾಮ, ತಡ್ಕೊಳಕ್ ಆಯ್ತಲ್ಲ. ಈಗ ಸುಂದ್ರ, ನೀನ್ ಹೇಗ್ ಕಾಣಿಸ್ತಾ ಇದೀಯ ಗೊತ್ತಾ?
ಹಾ ಹೆಂಗೆ?
ರಾಜ್ಕುಮಾರ್ ಕಣ್ಣಂಗ್ ಕಾಣಿಸ್ತಾ ಇದೀಯ.
ಆಹಾ, ಹಂಗೆ ನಾನು ಇಲ್ಲಿ ಸ್ಟೇಜ್ ಮ್ಯಾಗ ಬಟ್ಟ ತರ್ಬೇಕಾದ್ರೆ ನಮ್ ರತ್ನ ಆಂಟಿ ಹೇಳಿದ್ರು, ಆಹಾ ಏನ್ ಸೂಪರ್ ಇದೆ ಯೋಗಿ, ಏನ್ ಸ್ಟೈಲ್ ನಿಂದು, ಒಳ್ಳೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಇದ್ದಂಗಿದೆ ಅಂದ್ರು.
ರಂಗ, ಆ ರತ್ನಾಂಟಿಯ ಏನಂತ? ಆ ಆ ಆ ಯಾಕೆ?
ಆದ್ರೆ ನಾನು ನಂಬಲಿಲ್ಲ. ಯಾಕೆ ಹೇಳು? ನೀನ್ ಬಂದಿದ್ಯಲ್ಲ ಒಂದ್ ವರ್ಷ ಕಾಯ್ಲಿಲ್ವಾ ನಾನು?
ಹ್ಞೂ ಕಣ.
ಅದಕ್ಕೆ ಬಂದೆ. ಆದ್ರೂ ನಂಬಿರ್ಲಿಲ್ಲ.
ಆ
ನೀನ್ ಯಾವಾಗ ಬಂದಿ ನನಗೊಂದ್ ಸ್ವಲ್ಪ ಹಿಂಗೆ ಕೊಟ್ಟಾಳು, ಈಗ ನಮ್ದೆ.
ಆ ನಿಜ ಕಣ, ರಾಜ್ಕುಮಾರ್ ಕೊನೆ ತುಂಡು ಮಂತ್ನಳ್ಳಿಲಿ ಇದೊಂದೇ ಉದುರ್ಕೊಂಡ್ಬಿಟ್ಟದೆ.
ಆ
ಹಾ ರಂಗ, ನೀ ಹೇಗ್ ಕಾಣ್ತಾ ಇದೀಯ ಗೊತ್ತಾ? ಗೋಲ್ಡನ್ ಸ್ಟಾರ್ ಗಣೇಶ್ ಕಣ್ಣಂಗ್ ಕಾಣ್ತಾ ಇದೀಯಾ.
ಹೌದಾ ರಾಣಿ?
ಹ್ಞೂ, ಏನ್ ವಾಯ್ಸ್ ಒಂಚೂರು ಸಣ್ಣ ಅಷ್ಟೇಯ. ಇವ್ರ ಮೂರ್ ಜನಕ್ಕಿಂತ ನಿನ್ ಕ್ವಾಟ್ಲೇನೆ ಜಾಸ್ತಿ ಹೋಗೋಯ್ತು ನನಗೆ. ಆ
ಇಲ್ಲಿ ಬರ್ಬೇಕಾದ್ರೆ ಹೇಳಿದ್ರು ರಾಣಿ, ಗೋಲ್ಡನ್ ಸ್ಟಾರ್ ಗಣೇಶ್ ಅಂತ.
ಏನಂತಮ್ಮ? ಹೌದಾ?
ಹೌದು ರಾಣಿ.
ಇದ್ಯಾಕೆ ಎಲ್ಲರಿಗೂ ಮಕ್ ಮಕ್ಕ ನೋಡ್ತಾ ಇದೆ? ಮಲ್ಲ, ನೀ ಹೇಗ್ ಕಾಣ್ತಾ ಇದೀಯ ಗೊತ್ತಾ?
ರಾಣೆ,
ದುನಿಯಾ ವಿಜಿ ಕಣ್ಣಂಗ್ ಕಾಣ್ತಾ ಇದೀಯಾ.
ಕಾಣೋದೇನೋ, ನಾನು ಇರೋದೇ ಹಂಗೆ ಕಣೆ.
ಹಂಗಲ್ಲವ, ಇದು ಹಿಂಗ ಹಾಕೊಳ್ಳೋದು. ಹಂಗೆ ಇರೋದಾ?
ಅವು ಕಣೆ.
ಸರಿ, ಈಗ ಮೂರು ಜನನು ಕೈಯಲ್ಲಿ ಹಿಡ್ಕೊಂಡ್ ಬಂದಿದ್ದೀರ ಅಂದ್ಮೇಲೆ ನಿಮ್ ಮೂರು ಜನಕ್ಕೂ ನನ್ ಮೇಲೆ ತುಂಬಾ ಇಷ್ಟ ಇದೆ ಅಂತ ಗೊತ್ತಾಯ್ತು. ಈಗ ಮೂರು ಜನರಲ್ಲಿ ಯಾರನ್ನಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡ್ಬೇಕಲ್ವಾ? ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಆಯ್ತಾ? ನಾನು ಒಂದು ಒಗಟನ್ನು ಹೇಳ್ತೀನಿ.
ಹಾ
ಆ ಒಗಟಲ್ಲಿ ನಿಮ್ ಮೂರು ಜನರಲ್ಲಿ ಯಾರು ಉತ್ತರ ಹೇಳ್ತೀರಾ ಅವರನ್ನ ನಾನು ಮದ್ವೆ ಆಗ್ತೀನಿ,
ಅಷ್ಟೇ ಆತನ ಹೇಳ್ರಾಣಿ.
ಹೇಳು ರಾಣಿ.
ಓಕೆನಾ?
ಓಕೆ ರಾಣಿ.
ನೀನು ಕೇಳಿಸ್ಕೊಳ್ಳ, ಸರಿಯಾಗಿ ಕೇಳಿಸ್ಕೋಬೇಕು.
ಹಾ
ಕೊಟ್ಟು ಕೆಟ್ಟ, ಕೊಡದೆ ಕೆಟ್ಟ, ಮುಟ್ಟಿ ಕೆಟ್ಟ, ಮುಟ್ದೆ ಕೆಟ್ಟ, ಏನ್ ಹೇಳು ನೋಡೋಣ. ಹೇಳಿ. ಕೊಟ್ಟು ಕೆಟ್ಟ, ಕೊಡದೆ ಕೆಟ್ಟ, ಮುಟ್ಟಿ ಕೆಟ್ಟ, ಮುಟ್ದೆ ಕೆಟ್ಟ, ಏನ್ ಹೇಳಿ ಬೇಗ.
ಏನ್ ಹೇಳಿದು
ಏ ಇದ್ಯಾಕ್ರಲ್ಲ ಮಕ್ ಮಕ್ಕ ನೋಡ್ಕೊತಾ ಇದೀರ ಮುದೋಗಳ?
ಮೊದ್ಲೇ ದಡ್ಡ ನನ್ ಮಗ, ತಲೆ ಬೇರೆ ಹುಳ ಬಿಟ್ಬಿಟ್ಟಲ್ಲ.
ತಲೆಗಲ್ಲ ನೀ ಹಿಂದ್ಗಡೆ ಬಿಡ್ಬಿಡ್ಬೇಕಾಯ್ತು ಹುಳನ, ತಲೆಗೆ ಹುಳ ಬಿಟ್ನಂತೆ.
ರಾಣೆ?
ಏನವ?
ಈ ಒಕ್ತ ಕೇಳಿ ಹುಚ್ಚ ಹುಚ್ಚ ಮಾಡ್ಬಿಟ್ಟಲ್ಲೇ.
ಹಾ,
ಏ ರಾಣಿ,
ಅದಕ್ಕೆಲ್ಲ ಸೋರೆ ಹೋಯ್ತೈತೆ ನೋಡು ಆಗ್ಲೇ ಅದಕ್ಕೆ.
ತಲೆ ಸುತ್ತೈತೆ ಕಣೆ ಗಿರಿಗಿರ.
ಅದೇ ನೋಡ್ದೆ, ಬೆವ್ರು ನೋಡ್ದಾಗ್ಲೇ ಅನ್ಕಂಡೆ ನಿನಗೆ ಎಲ್ಲಾನು ಸುತ್ತಾವೆ ಅಂತ. ನನಗೆ ಅದೆಲ್ಲ ಗೊತ್ತಿಲ್ಲ. ನನ್ನನ್ನ ಯಾರು ಮದ್ವೆ ಆಗ್ಬೇಕು ಅಂತಿದ್ದೀರಾ ಅವರು ಈ ಒಟ್ಟಿಗೆ ಉತ್ತರ ಹೇಳಿದ್ರೆ ಮಾತ್ರ ನಾನ್ ಮದ್ವೆ ಆಗೋದು. ಅದೇನ್ ಯೋಚನೆ ಮಾಡಿ.
ರಾಣಿ ಮಕ್ಕಳು ನನಗೆ ಗೊತ್ತಿಲ್ಲ,
ನನಗೂ ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಲ್ಲ ರಾಣಿ.
ಗೊತ್ತಿಲ್ಲ, ಊಟ ಮಣ್ಣಿಲ್ಲ.
ನನಗ್ ಗೊತ್ತು ನಿಮಗಿದೇನು ಗೊತ್ತಿಲ್ಲ ಅಂತ ಅನ್ಬಿಟ್ಟು. ನಾನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕೊಟ್ಟು ಕೆಟ್ಟ ಅಂದ್ರೆ ಬಲಿ ಚಕ್ರವರ್ತಿ ವಿಷ್ಣುಗೆ 3 ಹೆಜ್ಜೆ ಭೂಮಿನ ಕೊಟ್ಟು ಕೆಟ್ಟ ಅಂತ. ಕೊಡದೆ ಕೆಟ್ಟ ಅಂತಂದ್ರೆ ಕೌರವರು ಪಾಂಡವರಿಗೆ ರಾಜ್ಯನ ಕೊಡದೆ ಕೆಟ್ಟ ಅಂತ.
ಅಯ್ಯೋ
ಮುಟ್ಟಿ ಕೆಟ್ಟ ಅಂದ್ರೆ ಕೀಚಕ ದ್ರೌಪದಿನ ಮುಟ್ಟಿ ಕೆಟ್ಟ ಅಂತ. ಮುಟ್ಟದೆ ಕೆಟ್ಟ ಅಂದ್ರೆ ರಾವಣ ಸೀತಾ ಮಾತೆನ ಮುಟ್ಟದೆಲೆ ಕೆಟ್ಟ ಅಂತ.
ರಾಣೆ, ರಾಣೆ, ನನಗೆ ಮೊದ್ಲೇ ಗೊತ್ತಿತ್ತು ಕಣೆ.
ಓ ಏನೋ
ನಮ್ಮ ಅವ್ವ ಹೇಳ್ಕೊಟ್ಟಿದ್ಲು ಇವತ್ತು ನೈಟ್, ಆದ್ರೆ ಮರ್ತೋಯ್ತು ಕಣೆ.
ಹೌದಾ? ನೀನ್ ಯಾಕವ್ವ ಹಿಂಗ್ ತಿಂದ್ ಮಂಗ್ನಂಗ್ ನಿಂತಿದೀಯೇ?
ರಾಣಿ, ಯಾರ ನಮ್ಮೂರ್ ಹೆಣ್ಣೈಕ್ಳು ನೋಡಿ ಎಲ್ಲ ಮರ್ತೋಯ್ತು ಕಣೆ.
ನಿಮ್ಮೂರ್ ಎಣ್ಣೆಕ್ಳು ನೋಡ್ ಮರ್ತೋಯ್ತಾ?
ಹ್ಞೂ ರಾಣಿ.
ರಾಣಿ, ನನಗಂತೂ ಈಗ ಗೊತ್ತೇ ಇದ್ದಿಲ್ಲ.
ನಿನ್ಗೇನಾಯ್ತವ?
ನನ್ ಚಿನ್ನ ನೀನ್ ಹೇಳ್ದಲ್ಲ, ಈಗ ಗೊತ್ತಾಯ್ತು.
ಸುಮ್ ಕೈಲಾಗ್ದೇ ಇರೋ ನನ್ನ ಮಕ್ಳ ನಿಮ್ನ ಕಟ್ಕೊಂಡ್ ನನ್ ಏನ್ ಮಾಡನೆ ಹೇಳಿ ಮತ್ತೆ. ಈಗ 3 ಜನನು ಇದಕ್ಕೆ ಉತ್ತರ ಹೇಳಿಲ್ಲ ಅಂತಂದ್ಮೇಲೆ ನನಗ್ ಬೇಕಾಗಿರೋ ವರನ ನಾನೇ ಆರಿಸ್ಕೋತೀನಿ. ಈಗ ಒಂದ್ ಕೆಲ್ಸ ಮಾಡೋಣ, 3 ಜನನು ಲೈನಿಗೆ ನಿಂತ್ಕೊಳ್ಳಿ.
ಬಾವ ಈ ಕಡೆ ಒಂದ್ ಸ್ವಲ್ಪ.
ಹಾ ನಿಂತ್ಕೊಂಡ್ರಾ?
ಹಾ
3 ಜನನು ಕಣ್ಮುಚ್ಚಿ ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ, ಮುಸುಡಿ ಕಾಣ್ಬೇಕಲ್ಲ. ಹಾ, ನಾನು ಹೇಳೋವರ್ಗುನುವೆ ಕಣ್ ಬಿಡ್ಬಾರ್ದು. ನನಗೆ ಯಾವ ವರ ಬೇಕೋ ಆ ವರನ್ ಕುತ್ತಿಗೆಗೆ ನಾನೇ ಹಾರ ಹಾಕ್ತೀನಿ, ಸರಿನಾ? ಕಣ್ ಬಿಡ್ಬಾರ್ದು. ಇಲ್ಲೇ ನೋಡ್ದಲ್ಲ ಮುದವ್, ಇನ್ನೇನ್ ಕರ್ದಾರ ನಿನ್ನ? ಒಂದ್ ಕೆಲಸ ಮಾಡು, ಸೋಪ್ನು ಕಳಿತೀನಿ ಬಾ. ನನ್ಗೆ ಮೊದ್ಲಿಂದನೂ ನಿನ್ ಮೇಲೆ ಪ್ರೀತಿ ಜಾಸ್ತಿ ಇದ್ದಿದ್ದು, ಆದ್ರೆ ಅವೆರಡು ಕೇಳಿಸ್ಕೊತವೆ ಅಂತ ಆ ಥರ ಹೇಳ್ದೆ. ಬಾ ಸುಂದ್ರ, ನಾವೆಲ್ಲಾದ್ರೂ ಮದ್ವೆ ಆಗಿ ದೂರ ಹೊಟ್ಟೋಗೋಣ ಬಾ.
ರಾಣಿ, ನನಗೆ ಮೊದ್ಲೇ ಗೊತ್ತಿತ್ತು, ಮೇಷ್ಟ್ರು ಪಾಠ ಕೊಟ್ಟಾಗ್ಲೇ ಗೊತ್ತಿತ್ತು ನೀನೇನ ಇಡ್ತೀಯ ಅಂತ.
ಆ ಏನ್ ಗೊತ್ತಿತ್ತು? ಹೌದಾ? ಮೇಷ್ಟ್ರು ಹಾ
ರಾಣಿ, ಈ ನನ್ನ ಮಕ್ಕಳು ಬರ್ಗೆಟ್ಬಿಟ್ಟವ್ರೆ. ಖಜೂರ ಗಾರ ಕೆಲ್ಸಿ ಬೀಟಲ್ವಾ, ಇನ್ನೂ ಓವರು. ಅವನು ಆ ಜಾತ್ರೆಗೆ ಹಸುವ ಹೊಡೆದು ಹೊಡೆದು ಬಿಸ್ದಲ್ವಾ, ಅವ್ನು ಇನ್ನೂ ಓವರ್ ಇಟ್ಟು. ಈಗಲೇ ಬಾರೇ ನಿಮ್ಮನ್ಗೆ ಹೋಗೋಣ, ಒಂದು ಮರಿ ಡಾಕ್ಟರ್ ರೆಡಿ ಮಾಡ್ಕೊಂಡು ಬರೋಣ.
ಹಾ ನಡಿ ನಡಿ ಮತ್ತೆ.
ಹಾ ನಡಿ ನಡಿ.
ಲೋ ಮಲ್ಲ, ರಾಣಿ ತಿನ್ಸುದ್ಲಲ್ಲ ನಿನ್ಗೆ ಕರಿ ಬೆಲ್ಲ.
ಲೋ ರಂಗ, ಮಾವನ್ ಮಗಳು ಮಾವನ್ ಮಗಳು ಅಂತ ನಿನ್ನ ಸರಿಯಾಗಿ ಮಾಡ್ಲಲ್ಲೋ ಮಂಗ.
ಡಾಕ್ಟ್ರು ರಾಣಿನೂ ಎಸ್ಕೇಪ್ ಆಗ್ಬಿಟ್ರಲ್ಲೋ, ನಮ್ಮ ಕೈಗೆ ಇನ್ನು ಚೊಂಬೆ ಗತಿ ಕಣ.
ಲೋ ಇಬ್ರು ಜಗಳ, ಮೂರನೇ ಲಾಭ ಅಂದಂಗ ಆಯ್ತು ಕಲ. ನಡಿಲ, ಈ ನಮ್ಮೂರ್ ಜನಗಳ ಸವಾಸನೇ ಬೇಡ.
ಎಲ್ಗಪ್ಪ?
ಪಕ್ಕದೂರಿ ಅಬ್ನಿ ಮಠ ಓಪನ್ ಮಾಡೋಣ.
ಒಳ್ಳೆ ಕೆಲಸ ಕಲ.
ಅಲ್ಲಿ ನೀನೇ ಗುರು, ನಾನೇ ಶಿಷ್ಯ. ಒಂದ್ ವೇಳೆ ಅಕ್ಕ ತಂಗಿಯರಿಬ್ರು ಬಂದು ಏನ್ ಮಾಡೋದ ಗುರುಗಳೇ?
ತಂಗಿ ನನಗೆ, ಅಕ್ಕ ನಿನಗೆ.
ಆ ಗುರುವೇ, ತಂಗಿ ನಂಗೆ, ಅಕ್ಕ ನಿಮ್ಗೆ.
ಲೇ, ನೀ ಎಲ್ಲ ಮತ್ತೆ ಅಕ್ಕನೂ ನನಗೆ, ತಂಗಿನೂ ನನಗೆ.
ಶಿಷ್ಯ. ಗುರುವೇ ಹಂಗ್ ಮಾಡ ಗುರುವೇ.
ಹಂಗಾರ ಮುಚ್ಕೊಂಡು ನಿಂತ್ಕೋ. ಓ ಮರಾರ, ಓ ಮರಾರ, ಎಲ್ಲ.
ಓಂ ಶಿವ ಶಿವ, ಓಂ ಶಿವ ಶಿವ.